ಕೈವಾರ 4 ಯುಗಗಳಲ್ಲಿ ಪ್ರಸಿದ್ಧವಾಗಿರ್ತಕ್ಕಂತಹ ಕ್ಷೇತ್ರ ಏಕಚಕ್ರಪುರ ಅಂತ ಹೇಳಿ ಆ ಪವಿತ್ರವಾದ ಕ್ಷೇತ್ರಕ್ಕೆ ಹೆಸರಿತ್ತು. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗದಲ್ಲಿ ಸುಪ್ರಸಿದ್ಧವಾಗಿರ್ತಕ್ಕಂತಹ ದೇವಾಲಯ ಅಮರನಾರಾಯಣ ಸ್ವಾಮಿ ದೇವಾಲಯ. ಅಂತ ದೇವಾಲಯದಲ್ಲಿ 17, 18ನೇ ಶತಮಾನದಲ್ಲಿ ಯೋಗಿ ನಾರಾಯಣ ಯತೀಂದ್ರರು ಸಾಮಾನ್ಯ ದಿನಜೀವನವನ್ನು ನಡೆಸಿ, ಸಾಂಸಾರಿಕ ಜೀವನವನ್ನು ನಡೆಸಿ ಯೋಗಿಯಾಗಿ ಇಡೀ ಪ್ರಪಂಚಕ್ಕೆ ಬೆಳಕು ಕೊಟ್ಟಂತ ಮಹಾನುಭಾವ ಯೋಗಿ ನಾರಾಯಣ ಯತೀಂದ್ರರು. ಅವರ ಪುಣ್ಯಕ್ಷೇತ್ರ ಕೈವಾರ ಕ್ಷೇತ್ರ. ಆ ಕೈವಾರ ಕ್ಷೇತ್ರದಲ್ಲಿ ಇತ್ತೀಚೆಗೆ ಒಂದು 4-5 ಶತಮಾನಗಳಿಂದ MS ರಾಮಯ್ಯನವರು, ಅವರ ಮಕ್ಕಳಾಗಿರ್ತಕ್ಕಂಥ ಈಗಿನ ಧರ್ಮಾಧಿಕಾರಿಗಳು MR ಜಯರಾಮ್ರವರು ಬಂದು ಅವರು ತನು ಮನ ಧನವನ್ನ ಅರ್ಪಿಸುವುದಲ್ಲದೆ ಸುತ್ತಲಿನ ಎಲ್ಲ ಗ್ರಾಮಸ್ಥರನ್ನ ಸೇರಿಸಿಕೊಂಡು ಮತ್ತು ಭಜನಾ ಮಂಡಳಿಗಳನ್ನ ಸೇರಿಸಿಕೊಂಡು ಇವತ್ತು ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕದ ಎಲ್ಲಾ ಭಾಗಗಳಿಂದಲೂ ಕೂಡ ವಿಶೇಷವಾದ ಪೂಜಾ ಕಾರ್ಯಕ್ರಮ ನಡೆಯುತ್ತೆ. ಆ ಪುಣ್ಯಕ್ಷೇತ್ರ ಬೆಳೀತಾ ಇದೆ. ಇದರ ಜೊತೆಗೆ ಅಲ್ಲಿನ ನಾದರ ಸುಧಾರಸ ಸಂಗೀತ ಯೋಜನೆಯ ಬಾಲಕೃಷ್ಣ ಭಾಗವತರವರು ಸೇರಿಸಿಕೊಂಡು ಸುಮಾರು ವರ್ಷಕ್ಕೊಂದು ಸಲ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಸಂಗೀತ ವಿದ್ವಾಂಸಗಳನ್ನೆಲ್ಲ ಕರೆಸಿ 3 ದಿನ ವಿಶೇಷ ಸಂಗೀತ ಸಮ್ಮೇಳನವನ್ನು ಮಾಡ್ತಾರೆ. ತಮಿಳುನಾಡಿನ ತಿರುವಯ್ಯಾರ ಆದ ಮೇಲೆ ಇವತ್ತು ಕೈವಾರ ಇಡೀ ಪ್ರಪಂಚದಲ್ಲಿ ಸಂಗೀತ ಕ್ಷೇತ್ರಕ್ಕೆ ಹೆಚ್ಚಿನ ಪ್ರಶಸ್ತಿಯನ್ನು ಕೊಡ್ತಾ ಇರ್ತಕ್ಕಂಥ ಕ್ಷೇತ್ರ. ಇದಕ್ಕೆ ಇವತ್ತು ನಮ್ಮ ಗ್ರಾಮ ಕಲ್ಲೂರು ಗ್ರಾಮ, ಈ ಗ್ರಾಮದಿಂದ ಪಾದಯಾತ್ರೆ ಹೊರಡತಕ್ಕಂಥ ಸತ್ಸಂಪ್ರದಾಯವನ್ನ ಮಾನ್ಯ ಧರ್ಮದರ್ಶಿಗಳು ಹೊರಡಿಸಿದ್ದಾರೆ. ಇದು ಹಿಂದೂ ಸಂಸ್ಕೃತಿಯ ಜನರನ್ನು ಸೇರಿಸ್ತಕ್ಕಂತಹ ಮತ್ತು ಬಂಧು ಬಾಂಧವರನ್ನ ಹೆಚ್ಚು ಸನಾತನ ಧರ್ಮವನ್ನ ಪುನರುಜ್ಜೀವನಗೊಳಿಸ್ತಕ್ಕಂಥ, ಪುನರುತ್ಥಾನಗೊಳಿಸ್ತಕ್ಕಂತಹ ಮತ್ತು ಹಿಂದೂ ಸಮಾಜದ ಎಲ್ಲ ಸೋದರ ಸೋದರಿಯರನ್ನ, ಮಹಿಳೆಯರನ್ನ ಮತ್ತು ಎಲ್ಲರನ್ನು ಸೇರಿಸಿ ಧರ್ಮವನ್ನು ಕಟ್ಟತಕ್ಕಂತಹ ಒಂದು ಕೆಲಸವನ್ನ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಗೀತೆಯಲ್ಲಿ ಕೃಷ್ಣ ಪರಮಾತ್ಮನು ಹೇಳಿದ ರೀತಿಯಲ್ಲಿ ಇವತ್ತು ಧರ್ಮ ಕ್ಷೀಣವಾಗ್ತಕ್ಕಂತಹ ಸಮಯಗಳಲ್ಲಿ ಈ ಒಂದು ಯೋಗಿ ನಾರಾಯಣ ಯತೀಂದ್ರರ ಭಜನಾ ಮಂಡಳಿಯು ಮತ್ತು ಕೈವಾರ ಕ್ಷೇತ್ರವು, ಧರ್ಮಾಧಿಕಾರಿಗಳು, ಭಕ್ತಾದಿಗಳು ಅತ್ಯಂತ ವಿಜೃಂಭಣೆಯಿಂದ ಹಿಂದೂ ಸಂಸ್ಕೃತಿಯನ್ನ ದಿಕ್ ದಿಗಂತಗಳಲ್ಲಿ ಪ್ರಸರಿಸಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಆಲೋಚನೆಗಳನ್ನು ಕೊಡ್ತಕ್ಕಂತಹ, ಒಳ್ಳೆಯ ಪರಂಪರೆಯನ್ನ ಬೆಳೆಸ್ತಕ್ಕಂತಹ ಮತ್ತು ನಮ್ಮ ಸನಾತನ ಸಂಸ್ಕಾರವನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಅದರ ಅಡಿಯಲ್ಲಿ ಇವತ್ತು ಭಜನಾ ಮಂಡಳಿ ಈ ಸುತ್ತೇಳು ಗ್ರಾಮಗಳಲ್ಲಿ ಸುತ್ತಿ ಗ್ರಾಮ ಗ್ರಾಮಗಳಲ್ಲೂ ಕೂಡ ದೈವಿ ಪ್ರಸಾರವನ್ನ ಮಾಡ್ತಾ ದೈವಿ ಯೋಜನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಇದಕ್ಕೆ ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೈ ಜೋಡಿಸ್ತಾರೋ ಅವರೆಲ್ಲರಿಗೂ ಅಮರನಾರಾಯಣ ಸ್ವಾಮಿ ಯೋಗಿ ಯತೀಂದ್ರ ಕೈವಾರ ನಾರಾಯಣ ಯೋಗೀಂದ್ರ ಸ್ವಾಮಿಗಳು ಎಲ್ಲ ಸದ್ಭಾಗ್ಯಗಳನ್ನು ಕಾಣಿಸ್ಬೇಕು ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ. ನಮಸ್ಕಾರ.
ಸರ್, ಈಗ ಪಾದಯಾತ್ರೆಯನ್ನ ಕೈಗೊಂಡಿದ್ದೀರಿ.
ಹೌದು.
ಇದರ ವೈಜ್ಞಾನಿಕ ಹಿನ್ನೆಲೆ ಏನ್ ಸರ್?
ಪಾದಯಾತ್ರೆ ಮತ್ತು ಭಜನೆಯಿಂದ ವೈಜ್ಞಾನಿಕ ಹಿನ್ನೆಲೆ, ನಾವು ಭಜನೆ ಮಾಡೋದರಿಂದ ನಮ್ಮಲ್ಲಿ ಇರ್ತಕ್ಕಂಥ ಷಟ್ಚಕ್ರಗಳು ಅವು ಜಾಗೃತಿಗೊಂಡು ಆ ವೇಗಲ್ ನರ್ವ್ ಏನಿದೆ ಅದು ಜಾಗೃತವಾಗಿ ಪ್ರತಿಯೊಂದು ಜೀವಕೋಶವು ಕಂಪನಗಳನ್ನು ಉಂಟು ಮಾಡುತ್ತೆ ನಮ್ಮ ದೇಹದಲ್ಲಿ. ಈ ಕಂಪನಗಳಿಂದ ಮತ್ತೆ ನಮ್ಮ ಮೆದುಳಿಗೆ ಸಂಜ್ಞೆಗಳನ್ನ ತುಂಬಾ ಸುಲಭವಾಗಿ ಸರಾಗವಾಗಿ ಕೊಡುತ್ತೆ. ಅದರಿಂದ ಭಜನೆ ಮತ್ತು ಇದು ಹಾಡುಗಳನ್ನು ಹೇಳೋದ್ರಿಂದ, ದೇವರ ನಾಮವನ್ನು ಹೇಳೋದ್ರಿಂದ ಪ್ರತಿಯೊಂದು ದೇಹದಲ್ಲಿನ ಎಲ್ಲವೂ ಕೂಡ ಅಂಗಗಳು ಆಕ್ಟಿವೇಟ್ ಆಗುತ್ತೆ. ಸೊ
ನಾರಾಯಣ ರಾಮ ರಾಮ ಶ್ರೀರಾಮಚಂದ್ರನೇ ತ್ರಿಲೋಕ ಸುಂದರನೇ, ಶ್ರೀರಾಮಚಂದ್ರನೇ ತ್ರಿಲೋಕ ಸುಂದರನೇ, ಶ್ರೀಮನ್ನಾರಾಯಣ ರಾಮ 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 ರಾಮನೇ ರಘುರಾಮನೇ ರಾಮನೇ ರಘುರಾಮನೇ ಸೀತಾ ಮನೋಹರನೇ ರಾಮ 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 ಶ್ರೀರಾಮಚಂದ್ರ.
ಕೈವಾರ ತಾತಯ್ಯನವರ ಈ ಒಂದು ಪಾದಯಾತ್ರೆ ಸಮಸ್ತ ಜನತೆ, ಸಮಸ್ತ ಈ ಹಳ್ಳಿಗಳ ಗ್ರಾಮಾಂತರ ಒಂದು ಜೀವನದರ ರೈತಾಪಿ ಜನ ಎಲ್ಲ ವರ್ಗದವರಿಗೆ ಅಭಿವೃದ್ಧಿಗೆ ಈ ಒಂದು ಪಾದಯಾತ್ರೆ ವಿಶೇಷತೆ, ಸಂಕಲ್ಪ, ತಾತಯ್ಯನವರ ಆಶೀರ್ವಾದ ಯಾವ ರೀತಿ ಇರುತ್ತೆ?
ಯಾವ ರೀತಿ ಅಂತಂದ್ರೆ, ಕೈವಾರದ ಕ್ಷೇತ್ರವು ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯೋಗನಾರಾಯಣ ಯತೀಂದ್ರರು. ಅದನ್ನ ಪ್ರತಿಪಾದಿಸಿದವರು ರಾಮಾನುಜಾಚಾರ್ಯರು. ರಾಮಾನುಜಾಚಾರ್ಯರು ಕಟ್ಟಿ ಬೆಳೆಸಿದ ದಿವ್ಯ ಕ್ಷೇತ್ರ ತಿರುಪತಿ ತಿರುಮಲ ಶ್ರೀನಿವಾಸನ ಕ್ಷೇತ್ರ. ಹಾಗಾಗಿ ತಿರುಪತಿ ತಿರುಮಲನ ದಿವ್ಯ ಕ್ಷೇತ್ರದಲ್ಲಿ ವಿಶಿಷ್ಟಾದ್ವೈತ ಸಿದ್ಧಾಂತವು ವಿಶೇಷವಾಗಿ ನಡೀತಾ ಇದೆ. ಅದರಂತೆ ಆ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ಪ್ರತಿಪಾದಿಸಿ ಜೀವನವನ್ನ ಸರಳ ಜೀವನವಾಗಿ ಮಾಡಿಕೊಟ್ಟಂತ ರೈತಾಪಿ ಜನಗಳಿಗೆ, ಕೂಲಿ ಕಾರ್ಮಿಕರಿಗೆ, ಮುಖ್ಯವಾಗಿ ಸ್ತ್ರೀಯರಿಗೆ ಎಲ್ಲರೂ ಸೇರಿ ಭಜನಾ ಮಂದಿರಗಳ ಮೂಲಕ ಭಗವಂತನಲ್ಲಿ ಐಕ್ಯವಾಗಬಹುದು ಅಂತ ತೋರಿಸಿಕೊಟ್ಟವರು ಕಲಿಯುಗದ ಯೋಗಿನಾರಾಯಣ ಯತೀಂದ್ರರು. ಹಾಗಾಗಿ ಈ ಎರಡೂ ದಿವ್ಯ ಕ್ಷೇತ್ರಗಳ ಒಂದು ಸಂಗಮ ಐಕ್ಯವಾಗಿ, ಜೊತೆಗೆ ನಮ್ಮ ರೈತಾಪಿ ಜನಗಳು ಇವತ್ತಿಗೂ ಕೂಡ ಕೈವಾರ ತೀರ್ಥಯಾತ್ರೆಗೆ ನಡ್ಕೊಳ್ತಾರೆ. ಅಂದ್ರೆ ತಾವು ಬೆಳೆದಂತ ಬೆಳೆ, ತಾವು ಬೆಳೆದಂತಹ ವಿಚಾರ ಇವೆಲ್ಲವನ್ನು ಕೂಡ ಶ್ರೀ ಕ್ಷೇತ್ರ ಕೈವಾರಕ್ಕೆ ಕಳಿಸ್ತಕ್ಕಂಥ ಸತ್ಯ ಸಂಪ್ರದಾಯ ಇವತ್ತಿಗೂ ಇದೆ. ಹಾಗೆ ತಿರುಪತಿಗೂ ನಡ್ಕೊಳ್ತಾರೆ. ಈ ಎರಡೂ ಉದ್ದೇಶಗಳಿಂದ ಇವತ್ತು ಯಾವುದೇ ಜಾತಿ, ಮತ, ವಿವಿಧ ಧರ್ಮಗಳು ಅಂತಕ್ಕಂಥ ಭೇದ ಭಾವ ಇಲ್ಲದೆ, ಹೆಂಗಸರು ಗಂಡಸರು, ಚಿಕ್ಕವರು ದೊಡ್ಡವರು ಅನ್ನಲ್ಲದೆ ನಾವೆಲ್ಲರೂ ಕೂಡ ಯೋಗಿನಾರಾಯಣನ ಭಕ್ತರು, ಭಗವದ್ ಭಕ್ತರು ಅಂತಕ್ಕಂಥ ಒಂದು ಐಕ್ಯತಾ ಮನೋಭಾವನೆಯಿಂದ ಬಂದಿದ್ದಾರೆ. ಇದು ಈ ಪಾದಯಾತ್ರೆಯ ಒಂದು ವಿಶಿಷ್ಟತೆ.
ಸದ್ಗುರು ತಾತಯ್ಯನವರ ಪಾದಮೇ ಗತಿ ಗೋವಿಂದ.
ಈ ಒಂದು ವಿಡಿಯೋ ಲೈಕ್ ಮಾಡಿ, ಹೈಪ್ ಮಾಡಿ, ಶೇರ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ, ಇಂತಹ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡಿ. ಆಯೋಜಕರಿಗೆ ಧನ್ಯವಾದಗಳು ಅರ್ಪಿಸ್ತಾ ಎಲ್ಲರಿಗೂ ವಂದನೆಗಳು.